ಈ ವಿಡಿಯೋ ತುಂಬಾ ಮಹತ್ವಪೂರ್ಣ ಆಗುತ್ತೆ. ನಿಮ್ಮ ಲೈಫನ್ನು ಚೇಂಜ್ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕೆಂದರೆ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ 369 ಮ್ಯಾನಿಫೆಸ್ಟೇಷನ್ ಕೋಡ್ ಬಗ್ಗೆ. ನಿಕೊಲಾ ಟೆಸ್ಲಾ ಅವರ ಪವರ್ಫುಲ್ ಟೆಕ್ನಿಕ್ ಇದು. ಇದರ ಜೊತೆಗೆ 17 ಸೆಕೆಂಡ್ಸ್ ಮ್ಯಾನಿಫೆಸ್ಟೇಷನ್ನು ಇಬ್ರಾಹಿಂ ಹಿಕ್ಸ್ ಅವರ ಒಂದು ಟೆಕ್ನಿಕ್ ಅನ್ನು ಕೂಡ ನಾವು ಆ್ಯಡ್ ಮಾಡೋಣ. ನಿಮ್ಮ ಗೋಲು ಎಷ್ಟೇ ದೊಡ್ಡದಾಗಿದ್ರು, ನಿಮ್ಮ ಡ್ರೀಮು ಎಷ್ಟೇ ದೊಡ್ಡದಾಗಿದ್ರು, ನಿಮ್ಮ ಗೋಲು ಎಷ್ಟೇ ದೂರ ಇದ್ರೂ ಕೂಡ ಅದು ವರ್ಕ್ ಆಗೇ ಆಗುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ. ನಾನು ಇದನ್ನು ಯೂಸ್ ಮಾಡಿದಾಗಲೆಲ್ಲ ನನಗೆ 200% ರಿಸಲ್ಟ್ ಸಿಕ್ಕಿದೆ. ನಾನು ಬರೆದು ಕೊಡ್ತೀನಿ, ಇದು ಕೂಡ ನಿಮಗೂ ಕೂಡ ಇದು ವರ್ಕ್ ಆಗುತ್ತೆ. ಆಗ ನಿಮ್ಮ ಲೈಫು ಚೇಂಜ್ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಈ ವಿಡಿಯೋನ ಥಿಯರಿ ಬೇಸ್ಡ್ ಅಂತ ಸುಮ್ಮನೆ ಕುತ್ಕೊಂಡು ನೋಡಬೇಡಿ. ನಾನು ಏನೇನು ಹೇಳ್ತಾ ಹೋಗ್ತೀನೋ ಅದನ್ನೆಲ್ಲ ನೀವು ಮಾಡ್ತಾ ಹೋಗಿ. ಎಲ್ಲ ಸ್ಟೆಪ್ಸನ್ನು ದಯವಿಟ್ಟು ಫಾಲೋ ಮಾಡಿ. Hi, this is Dr. Manjula Kiran, I motivational speaker, law of attraction manifestation trainer and also life coach. Video ತುಂಬ ಇಂಪಾರ್ಟೆಂಟು, ಕೊನೆವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಕ್ಯೂಟಾಗಿ ಒಂದು ಲೈಕ್ ಬಟನನ್ನು ಕೊಟ್ಬಿಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಯಾಕೆಂದರೆ ಅವರು ಕೂಡ ಇದರ ಬೆನಿಫಿಟ್ಸ್ ತಗೊಂಡು ಅವರ ಒಂದು ಪಾಸಿಟಿವ್ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಕ್ಕರೆ ನಿಮ್ಮ ಮ್ಯಾನಿಫೆಸ್ಟೇಷನು ಡಬಲ್ ಆಗುತ್ತೆ. ನೀವು 369 ಬಗ್ಗೆ ತುಂಬ ವಿಡಿಯೋಸ್ನ ನೋಡಿರ್ತೀರಾ, ಆದರೆ ಈ ಥರ ವಿಡಿಯೋನ ನೀವು ನೋಡಿರಲ್ಲ. ಇದರಲ್ಲಿ 17 ಸೆಕೆಂಡ್ಸ್ ಮ್ಯಾನಿಫೆಸ್ಟೇಷನ್ ಪ್ರೋಸೆಸ್ ಕೂಡ ಆ್ಯಡ್ ಆಗ್ತಾ ಇದೆ. ಇದು ಇಬ್ರಾಹಿಂ ಹಿಕ್ಸ್ ಅವರ ಒಂದು ಮ್ಯಾನಿಫೆಸ್ಟೇಷನ್ನು ತುಂಬ ಇಂಪಾರ್ಟೆಂಟ್ ಪ್ರೋಸೆಸ್ಸು. ನಾವೀಗ ಈ ಪ್ರೋಸೆಸ್ನೆಲ್ಲ ಚೆನ್ನಾಗಿ ಅರ್ಥ ಮಾಡಿಕೊಂಡು ನಮ್ಮ ಲೈಫಲ್ಲಿ ಅಪ್ಲೈ ಮಾಡಿಕೊಂಡು ನಮ್ಮ ಲೈಫನ್ನು ಚೇಂಜ್ ಮಾಡ್ಕೊಳ್ಳೋಣ. 369 ಅಂದರೆ ಏನು ಅಂತ ನೋಡೋಣ. ಹಾಗೆಯೇ 17 ಸೆಕೆಂಡ್ಸ್ ಮ್ಯಾನಿಫೆಸ್ಟೇಷನ್ನ ಹೇಗೆ ಇದರಲ್ಲಿ ಆ್ಯಡ್ ಮಾಡ್ಬೋದು, ಎಷ್ಟು ದಿನಗಳವರೆಗೆ ಪ್ರೊಸೀಜರನ್ನು ಫಾಲೋ ಮಾಡಬೇಕು, ಯಾವ ಸ್ಟೆಪ್ಸ್ ಫಾಲೋ ಮಾಡಬೇಕು, ಇದೆಲ್ಲ ಆದಮೇಲೆ ನಮ್ಮ ಲೈಫಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅದನ್ನೆಲ್ಲ ನಾವು ತಿಳ್ಕೊಳ್ಳೋಣ. ಫಸ್ಟ್ ನಾವು ನಿಕೊಲಾ ಟೆಸ್ಲಾ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಅವರೊಬ್ಬರು ದೊಡ್ಡ ಸೈಂಟಿಸ್ಟು. ಅವರು ಎಲೆಕ್ಟ್ರಿಕ್ ಎನರ್ಜಿ ಮತ್ತು ಆಲ್ಟರ್ನೇಟಿವ್ ಕರೆಂಟ್ ಬಗ್ಗೆ ಇನ್ವೆನ್ಷನ್ ಮಾಡಿರ್ತಾರೆ. ನಿಮಗೆ ಎಲಾನ್ ಮಸ್ಕ್ ಬಗ್ಗೆ ಗೊತ್ತಿದ್ರೆ ಅವರ ಕಂಪನಿ ನಿಕೊಲಾ ಟೆಸ್ಲಾ ಇದೆಯಲ್ಲ, ಅದು ಇವರ ಇನ್ಸ್ಪಿರೇಷನ್ ಇಂದನೇ ಆಗಿರೋದು. ನಿಕೊಲಾ ಟೆಸ್ಲಾ ಅವರು ಈ ಬ್ರಹ್ಮಾಂಡದ ಬಗ್ಗೆ, ಯೂನಿವರ್ಸ್ ಬಗ್ಗೆ ತುಂಬಾ ನಾಲೆಜ್ ಅನ್ನ ಬೆಳೆಸ್ಕೊಂಡಿದ್ರು. ಅವರ ಸೈಂಟಿಫಿಕ್ ರಿಸರ್ಚ್ ಏನಿತ್ತು ಅಂದ್ರೆ, ನಾವು ಪೂರಾ ಎನರ್ಜಿ ಮತ್ತೆ ವೈಬ್ರೇಷನ್ಸ್ ಇಂದ ಕೂಡಿದೀವಿ, ಹಾಗೇನೆ ನಮ್ಮ ಎನರ್ಜಿ ಪೂರಾ 360 ಡಿಗ್ರಿನಲ್ಲಿ ಕೂಡಿದೆ ಅಂತ ಅವರು ಹೇಳ್ತಾ ಇದ್ರು. ಅವರು ಯಾವಾಗ ಈ ನಂಬರ್ಸ್ಗಳನ್ನ ಆ್ಯಡ್ ಮಾಡ್ತಾ ಇದ್ರು, ನಂಬರ್ಸ್ ಯಾವುದು ಅಂದ್ರೆ 3 + 6 + 0 ಅದು 9 ಆಗ್ತಾ ಇತ್ತು. ಅಲ್ಲಿಂದ 369 ಕೋಡ್ನ ಅವರು ಜನರೇಟ್ ಮಾಡಿದ್ದು. ಅವರು ಈ ನಂಬರ್ಗಳನ್ನ ಅದೆಷ್ಟು ಗೀಳನ್ನ ಮಾಡ್ಕೊಂಡಿದ್ರು ಅಂದ್ರೆ, ಅಬ್ಸೆಷನ್ ಆಗಿದ್ರು ಅಂದ್ರೆ, ಎಲ್ಲವನ್ನು ಅಂದ್ರೆ ಅವರ ಪ್ರತಿಯೊಂದು ಕೆಲಸವನ್ನು ಅವರು 369 ಇಂದಾನೇ ಮಾಡ್ತಾ ಇದ್ರು. 369 ಅವರ ಇಂಪಾರ್ಟೆಂಟ್ ಡೇಟ್ಸ್ ಆಗ್ತಾ ಇತ್ತು. ಅವರ ಒಂದು ಕಾರ್ ಇರ್ಬೋದು, ಅವರ ಮನೆ ನಂಬರ್ ಇರ್ಬೋದು, ಇನ್ಫ್ಯಾಕ್ಟ್ ಅವರು ಯಾವ ಹೋಟೆಲಲ್ಲಿ ಉಳ್ಕೊಂತಿದ್ರು, ಸ್ಟೇ ಆಗ್ತಿದ್ರು, ಆ ರೂಮಿನ ನಂಬರ್ ಕೂಡ ಇದೇ ನಂಬರಿಂದನೇ ಸೇರಿರ್ಬೇಕಿತ್ತು. ಯಾಕಂದ್ರೆ ಆ ನಂಬರ್ಸು ಒಂದು ಸೈಂಟಿಫಿಕ್ ಎನರ್ಜಿ ಮತ್ತೆ ವೈಬ್ರೇಷನ್ಸ್ ಇಂದ ಕೂಡಿತ್ತು. ಅವರದನ್ನ ಫೀಲ್ ಮಾಡ್ತಾ ಇದ್ರು, ಅದರಿಂದನೇ ಅವರ ಮೈಂಡ್ ಸೆಟ್ಟು ಫ್ಲೋ ಆಗ್ತಾ ಇತ್ತು. ಅದೇ ರೀಸನ್ ಇಂದ ನಾನಿವತ್ತು ಅವ್ರ ಬಗ್ಗೆ ಮಾತಾಡ್ತಾ ಇರೋದು. ಯಾಕಂದ್ರೆ ಅವರು ಹಲವಾರು ವರ್ಷಗಳಿಂದನೇ ಇದ್ರ ಬಗ್ಗೆ ನಮಗೆ ಹೇಳ್ಕೊಟ್ಟಿದ್ದಾರೆ. ಆದ್ರೆ ಅದು ಇವತ್ತಿಗೂ ನಾವು ಅಪ್ಲೈ ಮಾಡಿಕೊಂಡು ರಿಸಲ್ಟ್ಸ್ ತಗೊಳ್ತಾ ಇದ್ದೀವಿ. ಇದು ನಮಗೆ ಗೊತ್ತಾಗುತ್ತೆ ಅವರು ಎಂಥ ಲಿವಿಂಗ್ ಲೆಜೆಂಡ್ ಆಗಿದ್ರು, ಅವರ ಮಾತುಗಳು ಎಷ್ಟು ಅರ್ಥಬದ್ಧವಾಗಿತ್ತು ಅಂತ.
ನಿಕೊಲಾ ಟೆಸ್ಲಾ ಅವರ ಒಬ್ಬ ಥೆರಪಿಸ್ಟ್ ಇದ್ರು, ಅವರ ಹೆಸರು ಇಬ್ರಾಹಿಂ ಹಿಕ್ಸ್ ಅಂತ. ಅವರು 17 ಸೆಕೆಂಡ್ಸ್ ರೂಲ್ ಬಗ್ಗೆ ತಿಳ್ಕೊಂಡಿದ್ರು. 17 ಸೆಕೆಂಡ್ಸ್ ರೂಲ್ ಏನು ಹೇಳುತ್ತೆ ಅಂದರೆ, ಯಾವಾಗ ನಾವು 17 ಸೆಕೆಂಡ್ಸು ನಮ್ಮ ಫೋಕಸನ್ನು, ನಮ್ಮ ಒಂದು ಅಟೆನ್ಷನ್ನನ್ನು 17 ಸೆಕೆಂಡ್ಸು ನಮ್ಮ ಜೀವನದಲ್ಲಿ ಬಯಸುವಂತಹ, ಅಚೀವ್ ಮಾಡಬೇಕು ಅನ್ನುವಂತಹ ಒಂದು ವಿಷಯದ ಬಗ್ಗೆ ಫೋಕಸ್ ಮಾಡ್ತೀವಿ. ಎಲ್ಲ 5 ಸೆನ್ಸಸ್ಸನ್ನು ಅದರಲ್ಲಿ ಹಾಕಿ ನಾವು ಫೋಕಸ್ ಮಾಡ್ತೀವಿ. ಅಂದರೆ ನೋಡೋದು, ಫೀಲ್ ಮಾಡೋದು, ಕೇಳೋದು ಎಲ್ಲವನ್ನು 17 ಸೆಕೆಂಡ್ಸ್ಗೋಸ್ಕರ ನಾವು ಫೀಲ್ ಮಾಡ್ತೀವಿ ವಿತೌಟ್ ಎನಿ ಡಿಸ್ಟ್ರಾಕ್ಷನ್ನು. ಆಗ ನೀವು ಅಲೈನ್ ಮಾಡಿಬಿಡ್ತೀರಾ ನಿಮ್ಮ ವೈಬ್ರೇಷನ್ಸನ್ನು ಆ ಒಂದು ಗೋಲ್ ಕಡೆಗೆ, ಅದರಿಂದ ಅದು ಬೇಗ ಅಟ್ರಾಕ್ಟ್ ಆಗಿಬಿಡುತ್ತೆ 17 ಸೆಕೆಂಡ್ಸ್ಗೋಸ್ಕರ ಯಾವುದೇ ಒಂದು ಡಿಸ್ಟ್ರಾಕ್ಷನ್ ಇಲ್ಲದೆ ನಾವು ಫೋಕಸ್ ಮಾಡಿದಾಗ. ಹಾಗಾಗಿ ಅವರು 369 ಮತ್ತು 17 ಸೆಕೆಂಡ್ಸ್ ಮ್ಯಾನಿಫೆಸ್ಟೇಷನ್ ಅನ್ನ ಕಂಬೈನ್ ಮಾಡ್ತಾರೆ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು ನಮ್ಮ ಡ್ರೀಮನ್ನು ಹೇಗೆ ರಿಯಾಲಿಟಿ ಮಾಡ್ಕೋಬೇಕು ಅನ್ನೋದನ್ನ. ಈ ಒಂದು 369 ಮತ್ತು 17 ಸೆಕೆಂಡ್ಸ್ ಕಾಂಬಿನೇಷನ್ ಮ್ಯಾನಿಫೆಸ್ಟೇಷನ್ನ ನಾವು ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದನ್ನ. ಈಗ ನೀವು ಈ ಟೆಕ್ನಿಕ್ ಅನ್ನು ಅಪ್ಲೈ ಮಾಡೋದಕ್ಕೆ ಒಂದು ಹೊಸ ಡೈರಿ ಅಥವಾ ಒಂದು ಹೊಸ ಪುಸ್ತಕವನ್ನು ತೆಗೆದುಕೊಳ್ಳಿ. ಬಿಡಿ ಹಾಳೆಗಳನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಪ್ರತಿದಿನ ಈ ಟಾಸ್ಕನ್ನು ನೀವು ಮಾಡಬೇಕಾಗತ್ತೆ. ಹಾಗಾದರೆ ಎಷ್ಟು ದಿನಗಳು ಮಾಡಬೇಕು, ಹೇಗೆ ದಿನಗಳನ್ನು ಡಿಸೈಡ್ ಮಾಡೋದು ಅಂದರೆ ಅದರ ಕಾಂಬಿನೇಷನ್ನು 3 ಅಥವಾ 6 ಅಥವಾ 9 ಅಂತ ಬರಬೇಕು. ಫಾರ್ ಎಕ್ಸಾಂಪಲ್ 21 ಡೇಸ್ ನೀವು ಮಾಡಬೇಕು ಅಂದರೆ ನೀವು 2 + 1 ಅನ್ನು ಆ್ಯಡ್ ಮಾಡಿದ್ರೆ 3 ಬರುತ್ತೆ. 3 6 9 ಅಲ್ಲಿ 3 ಬರುತ್ತೆ. 45 ಡೇಸ್ ಮಾಡಿದ್ರೆ 4 + 5 ಅಂದರೆ 9 ಬರುತ್ತೆ. ಬಟ್ ನೆನ್ಪಿಡ್ಕೊಳ್ಳಿ, ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ನೀವು ಮಾಡ್ಬೋದು. ಒಂದು ಡಬಲ್ ಡಿಜಿಟ್ನ ನೀವು ಆ್ಯಡ್ ಮಾಡಿದಾಗ 3 ಬರಬೇಕು, ಇಲ್ಲ 6 ಬರಬೇಕು, ಇಲ್ಲ 9 ಬರಬೇಕು. ಆ ಥರ ನೀವು ದಿನಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಹೇಗೆ ಬರಿಬೇಕು, ಏನನ್ನ ಬರಿಬೇಕು, ಏನನ್ನ ಬರಿಬಾರ್ದು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಯಾವುದೇ ನೆಗೆಟಿವ್ ಪದಗಳಿರಲಿ, ನೆಗೆಟಿವಿಟಿಯನ್ನು ಅಟ್ರಾಕ್ಟ್ ಮಾಡುವಂಥ ವರ್ಡ್ಸ್ಗಳನ್ನು ನೀವು ದಯವಿಟ್ಟು ಯೂಸ್ ಮಾಡಬೇಡಿ. ಎಕ್ಸಾಂಪಲ್ ನೀವು ಹೇಳ್ಕೋಬೋದು, ದೇವರೇ ನಾನು ಎಕ್ಸಾಮಲ್ಲಿ ಫೇಲ್ ಆಗಬಾರ್ದು, ನಾನು ಪಾಸ್ ಆಗಬೇಕು. ಫೇಲ್ ಅನ್ನೋದು ನೆಗೆಟಿವ್ ಪದ, ಇದನ್ನು ನೀವು ಆ್ಯಡ್ ಮಾಡಬಾರ್ದು. ಅದರ ಬದಲಿಗೆ ದೇವರೇ ನಾನು ಪಾಸ್ ಆಗಲಿ, ನನಗೆ ಚೆನ್ನಾಗಿ ಮಾರ್ಕ್ಸ್ ಬರಲಿ ಅಂತ ಬರೀರಿ. ಸೊ ಅಫರ್ಮೇಷನ್ಸು ಫುಲ್ ಪಾಸಿಟಿವ್ ಆಗಿರಬೇಕು, ಪ್ರೆಸೆಂಟ್ ಟೆನ್ಸಲ್ಲಿ ಇರಬೇಕು. ಅಫರ್ಮೇಷನ್ಸನ್ನು ಕರಿಯರ್ ಅಥವಾ ಮನಿ ಬಗ್ಗೆ ಬರಿಬೇಕು ಅಂದರೆ ಗ್ರೀನ್ ಪೆನ್ನನ್ನು ತೆಗೆದುಕೊಂಡು ಬರೀರಿ. ಯಾಕೆಂದರೆ ಗ್ರೀನ್ ಕಲರು ನಿಮ್ಮ ಕರಿಯರ್ ಮತ್ತು ಮನಿಯನ್ನು ರೆಸೊನೇಟ್ ಮಾಡುತ್ತೆ. ಹಾಗೆ ಲವ್ ಅನ್ನು ನೀವು ಅಟ್ರಾಕ್ಟ್ ಮಾಡಬೇಕು ಅಂತ ಇದ್ರೆ ರೆಡ್ ಕಲರ್ ಪೆನ್ನಲ್ಲಿ ಬರೀರಿ. ಬ್ಲೂ ಅನ್ನ ನೀವು ಯೂಸ್ ಮಾಡ್ಬೋದು, ಬಟ್ ಪರ್ಟಿಕ್ಯುಲರ್ ಕಲರ್ ಯೂಸ್ ಮಾಡಿದ್ರೆ ಒಳ್ಳೆ ಫೀಲಿಂಗ್ ಬರುತ್ತೆ, ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಬರೆಯೋದಕ್ಕೆ ಮೊದಲು ನೀವು ಏನನ್ನ ಅಚೀವ್ ಮಾಡಬೇಕು ಅಂತ ಬಯಸ್ತಿದ್ದೀರಾ ಅನ್ನೋ ಒಂದು ಇಂಟೆನ್ಷನ್ನು ತುಂಬ ಕ್ಲಿಯರ್ ಆಗಿರಬೇಕು. ಕ್ಲಾರಿಟಿ ತುಂಬ ಇಂಪಾರ್ಟೆಂಟು law of attraction manifestation work ಆಗೋದಕ್ಕೆ. ಅಫರ್ಮೇಷನ್ ಬರಿಬೇಕು ಅಂತ I am happy, just I am happy ಅಂತ ಬರಿಬೇಡಿ. ಏನು ನಿಮಗೆ ಸಂತೋಷ ಕೊಡ್ತಾ ಇದೆ ಅದನ್ನು ನೀವು ಮೆನ್ಷನ್ ಮಾಡಬೇಕು. ಅಂದರೆ I am happy, ನನ್ನ ಫ್ಯಾಮಿಲಿ ತುಂಬ ಸಪೋರ್ಟಿವ್ ಆಗಿದ್ದಾರೆ. I am happy, ನನ್ನ ಹಸ್ಬೆಂಡು ತುಂಬ ಲವೇಬಲ್ ಆಗಿದ್ದಾರೆ. I am happy, ನನಗೆ ಡ್ರೀಮ್ ಜಾಬ್ ಸಿಕ್ಕಿದೆ ನನ್ನ ಡ್ರೀಮ್ ಕಂಪನಿಯಲ್ಲಿ. I am happy, ನಾನು ಸ್ಪೆಸಿಫಿಕ್ ಪರ್ಸನ್ನನ್ನು ಅಟ್ರಾಕ್ಟ್ ಮಾಡ್ತಾ ಇದ್ದೀನಿ, ಲವ್ ಮಾಡ್ತಾ ಇದ್ದೀನಿ. I am happy, ನನಗೆ ಇಷ್ಟು ಅಮೌಂಟು ನನಗೆ ಈ ಮಂತ್ ಸಿಕ್ಕಿದೆ. I am happy, ನನಗೆ ನನ್ನ ಡ್ರೀಮ್ ಜಾಬ್ ಸಿಕ್ಕಿದೆ. I am happy, ನಾನು ಆರೋಗ್ಯವಾಗಿದ್ದೀನಿ, ಆಕ್ಟಿವ್ ಆಗಿದ್ದೀನಿ. ಹಾಗೆಯೇ ನೀವು ಪರ್ಟಿಕ್ಯುಲರ್ ಪರ್ಸನ್ನನ್ನು ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇದ್ರೆ I am happy, ಅವರ ಹೆಸರನ್ನು ಬರೆದು, ಅವಳ ಅಥವಾ ಅವನ ಹೆಸರನ್ನು ಬರೆದು, ಅವರ ಜೊತೆ ನನ್ನ ಮದುವೆ ಆಗಿದೆ, ಎರಡೂ ಫ್ಯಾಮಿಲಿಗಳು ತುಂಬ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದೀವಿ. ಒಂದು ಕಂಡೀಷನು, ಇದನ್ನು ತುಂಬ ಗಮನ ಇಟ್ಟು ನೋಡಬೇಕು. ಒಂದು ಸೆಂಟೆನ್ಸ್ ಅಫರ್ಮೇಷನ್ ಬರಿಬೇಕಾದ್ರೆ 17 ಸೆಕೆಂಡ್ಸಲ್ಲೇ ನೀವು ಬರಿಬೇಕು, ಅದನ್ನು ಮುಗಿಸ್ಬೇಕು. ಕ್ಲಿಯರ್ ಆಗಿರಬೇಕು, ಶಾರ್ಟ್ ಆಗಿರಬೇಕು. ಒಂದು ಅಫರ್ಮೇಷನನ್ನು 17 ಸೆಕೆಂಡ್ಸಲ್ಲಿ ಹೇಗೆ ಬರೆಯೋದು ಅಂದರೆ, ಫಾರ್ ಎಕ್ಸಾಂಪಲ್, ನಾನು ವಿಪ್ರೋನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ 2 ಲಕ್ಷ ಸಂಬಳ ಬರ್ತಾ ಇದೆ ಮಂತ್ಲಿ, ಕೊಲೀಗ್ಸ್ ಎಲ್ಲ ನನ್ನ ಜೊತೆ ತುಂಬ ಹ್ಯಾಪಿಯಾಗಿದ್ದಾರೆ, thank you, thank you, thank you universe. ಈ ರೀತಿಯಾಗಿ 17 ಸೆಕೆಂಡ್ಸಲ್ಲಿ ನೀವು ಒಂದು ಸೆಂಟೆನ್ಸನ್ನು ಬರೀಬೇಕು. ಇಷ್ಟು ಬರೆಯುವಾಗ 17 ಸೆಕೆಂಡ್ಸ್ ಸಾಕು. ಆ್ಯಂಡ್ ಅಫರ್ಮೇಷನ್ಸ್ ಬರೆಯುವಾಗ ಯಾವುದೇ ಒಂದು ಸಣ್ಣ ಡಿಸ್ಟ್ರಕ್ಷನ್ಸ್ ಕೂಡ ನಿಮಗೆ ಇರಬಾರ್ದು. ಬರಿತಾ ಬರಿತಾ ಅಲ್ಲಿ ಹಾಲು ಇಟ್ಟಿದ್ದನ್ನ ನೋಡೋದು, ಬರಿತಾ ಬರಿತಾ ಇಲ್ಲಿ ಕಂಪ್ಯೂಟರ್ ಆನ್ ಆಗಿದೆಯಾ ನೋಡೋದು, ಬರಿತಾ ಬರಿತಾ ಅಲ್ಲೇನೋ ಮಕ್ಕಳು ಆಟ ಆಡ್ತಿರೋದನ್ನ ನೋಡೋದು, ಇದನ್ನು ಡಿಸ್ಟ್ರಕ್ಷನ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ 100% ಬಿಲೀಫ್ ಇದ್ದರೆ ಮಾತ್ರ ಇದನ್ನು ಫಾಲೋ ಮಾಡಿ. ಯಾಕೆಂದರೆ ನಿಮ್ಮ ನಂಬಿಕೆ, ನಿಮ್ಮ ಫೋಕಸ್ಸು ತುಂಬ ತುಂಬ ಇಂಪಾರ್ಟೆಂಟು. ನೆಗೆಟಿವ್ ಮೈಂಡ್ಸೆಟ್ ಇದ್ದರೆ ದಯವಿಟ್ಟು ಫಾಲೋ ಮಾಡೋಕ್ಕೆ ಹೋಗಬೇಡಿ, ಈ ವಿಡಿಯೋನ ಸ್ಕಿಪ್ ಮಾಡಿಬಿಡಿ. ಬರೆಯುವಾಗ ನಿಮಗೆ 100% ಬಿಲೀಫ್ ಇರಬೇಕು, ನಿಮ್ಮ ಬಗ್ಗೆ, ನಿಮ್ಮ ಕೆಪಾಸಿಟಿ ಬಗ್ಗೆ ನೀವು ಆ್ಯಕ್ಷನ್ ತೊಗೊಳ್ತೀರೋ ಅನ್ನೋ ಇಂಟೆನ್ಷನ್ ಇರಬೇಕು, ಹಾಗೆ ಬ್ರಹ್ಮಾಂಡದ ಬಗ್ಗೆ ನಿಮಗೆ ನಂಬಿಕೆ ಇರಬೇಕು, ಅದು ಭಗವಂತನ ಒಂದು ಶಕ್ತಿಯ ಬಗ್ಗೆ ನಿಮಗೆ ನಂಬಿಕೆ ಇರಬೇಕು. ಹಾಗಿದ್ದರೆ ಮಾತ್ರ ಈ ಒಂದು ಟೆಕ್ನಿಕನ್ನು ಫಾಲೋ ಮಾಡಿ, ಇಲ್ಲಾಂದರೆ ಮಾಡೋದಕ್ಕೆ ಹೋಗಬೇಡಿ. ಕಾನ್ಸಂಟ್ರೇಷನಿಂದ, ಫೋಕಸ್ಸಿಂದ ನೀವು 17 ಸೆಕೆಂಡ್ಸು ಅಫರ್ಮೇಷನ್ಸನ್ನು 369 ಬರಿತಾ ಇದ್ದರೆ, ಬೆಳಗ್ಗೆ 3 ಸರಿ, ಮಧ್ಯಾಹ್ನ 6 ಸರಿ, ಮತ್ತು ನೈಟು 9 ಸರಿ ನೀವು ಬರಿತಾ ಇದ್ದರೆ 21 ದಿನ ಬರೆದು ನೋಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.